ಬದಿಗಿಟ್ಟು ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಇದರಲ್ಲಿ ಯಾರೂ ಅಷ್ಟೇ ಕರೆಲ್ಲ ಯಾರು ತಪ್ಪು ಮಾಡಿದರೆ ಅವರನ್ನು ಗುರುತಿಸಿ ಅವರಿಗೆ ಶಿಕ್ಷೆ ಆಗುವಂಥ ಕೆಲಸ ನಾವು ಮಾಡ್ತೇವೆ ಮಾಜಿ ಶಾಸಕರು ಸುದೇಶ್ ಗೌಡ ಕೇಳುತ್ತೆ ಕಂಡು ಬರ್ತಾ ಇದೆ ಏನಾಯಿತು ರೀ ನಾನು ನನಗೆ ಇಷ್ಟಪಡ್ಲಿಕ್ಕೆ ನಾನು ಹೇಳ್ತೇನೆ ನಾನು ಹೇಳಿದ್ದೆಲ್ಲ ಸತ್ಯ ಅಂತ ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಯಾವುದು ಸತ್ಯ ಸುಳ್ಳು ಅಂತ ಹೇಳೋದು ಅವ್ರ ಜವಾಬ್ದಾರಿ ನಾನು ಬರೀ ನಾನು ಪ್ರಚಾರಕ್ಕೆ ಹೇಳಿಕೆಗಳು ಕೊಟ್ಕೊಳ್ತಾ ಹೋದ್ರೆ ನಾನು ಹೇಳಿದ್ದೆಲ್ಲ ಸತ್ಯ ಆಗೋದಿಲ್ಲ ಅಂತ ಎಲ್ಲವೂ ಕೂಡ ನಾವು ಇಲ್ಲಿ ಏನು ಟ್ರಯಲ್ ಬೈ ಕೋರ್ಟ್ ಆಗಬೇಕು ನಾನು ನೀವಿಬ್ಬರು ಮಾತಾಡ್ಕೊಂಡ್ಬಿಟ್ಟು ನಾವು ಯಾವುದು ಸತ್ಯ ಅಂತ ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ ಸೊ ಸತ್ಯ ಏನು ಅಂತ ಸಂವಿಧಾನ ಯಾವ ರೀತಿ ಅದನ್ನು ಪರಾಮರ್ಶೆ ಮಾಡಬೇಕು ಅಂತ ನಮಗೆ ಒಂದು ಫೌಂಡೇಶನ್ ಹಾಕ್ಬಿಟ್ಟಿದೆ ನಮ್ಮ ಸಂಸ್ಥೆಗಳಿದ್ದಾವೆ ನಮಗೆ ನ್ಯಾಯಾಧ್ಯ ಯಾರಾದರೂ ಆ ಥರ ಇದ್ದರೆ ಯಾರೇ ಇರಲಿ ಯಾವುದು ದೇಶದವ್ರಿಗೂ ಯಾವುದು ರಾಜ್ಯದವ್ರಿಗೂ ಯಾರಿಗೂ ಕೂಡ ಬಿಡುವಂಥ ಪ್ರಶ್ನೆ ಇಲ್ಲ ಅಂದರೆ ಸುಮ್ಮನೆ ಊರಪ್ಪವುಗಳಿಂದ ಎಲ್ಲ ಸಮಾಜದ ವಾತಾವರಣವನ್ನು ಆರೋಗ್ಯವನ್ನು ಕೆಡಿಸೋದ್ರಿಂದ ಸಮಾಜಕ್ಕೆ ಹಾನಿಯಾಗುತ್ತೆ ಒಟ್ಟು ಅದರಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಸೊ ಹಾಗಾಗಿ ಸತ್ಯನಿಷ್ಠೆಯಿಂದ ತನಿಖೆ ಆಗಿದೆ ಯಾರು ತಪ್ಪೆ ತರಿಸ್ತಾ ಇದ್ದಾರೆ ಸರಿ ಗೃಹ ಸಚಿವರು ಇದೊಂದು ಸಣ್ಣ ಘಟನೆಯನ್ನು ಸ್ಟೇಟ್ಮೆಂಟ್ ಕೊಟ್ಟರು ಆದರೆ ಇತ್ತೀಚೆಗೆ ಸಿಕ್ಕಂಥ ದಾಖಲೆಗಳು ಅಂತ ಆದ್ಮೇಲೆ ಹೇಳ್ತೀವಿ ಕ್ಯಾಬಿನೆಟ್ ಮೊದಲೇ ಹೇಳೋದು ಸುದ್ದಿ ಕೂಡ ಮಾಡಿದ್ದಾರೆ ವಿಚಾರದಲ್ಲಿ ಎಲ್ಲವೂ ಕೂಡ ಕಾನೂನಿನ ಅರಿಯದೇ ಪ್ರಕ್ರಿಯೆ ನಡೆಯಬೇಕಾಗುತ್ತೆ ಕಾನೂನಿನ ಪ್ರಕಾರ ನಡೀತಾ ಇದೆ ಕಾನೂನು ತಪ್ಪಿ ನಾವು ನಡೆದರೆ ಮಧ್ಯಪ್ರವೇಶ ಮಾಡಿ ನಮಗೆ ನಿರ್ದೇಶನ ಕೊಡೋದಕ್ಕೆ ನ್ಯಾಯಾಲಯಗಳಿಗೂ ಕೂಡ ಅಧಿಕಾರ ಇದೆ ನಾವೇನಾದರೂ ತಪ್ಪು ಮಾಡಿದರೆ ನ್ಯಾಯಾಲಯದ ನಿರ್ದೇಶನವನ್ನು ಕೂಡ ಕೊಡಬಹುದು ಅದಕ್ಕೆ ಸಹ ಸ್ವಾತಂತ್ರ್ಯ ಅವಕಾಶಗಳು ಆದರೆ ಸುಮ್ಮನೆ ನಾವು ಇಷ್ಟ ಬಂದಿದ್ದು ಹೇಳಕ್ಕೆಲ್ಲ ಕಾನೂನು ಆಗೋದಿಲ್ಲ ಕಾನೂನು ಪ್ರಕಾರ ನಾವು ನಡ್ಕೊಳ್ಬೇಕಾಗುತ್ತೆ ಸಾಕ್ಷಿ ಆಧಾರದ ಮೇಲೆ ಪೊಲೀಸ್ ನೋಡಿ ತಗೊಂಡು ಅವರಲ್ಲಿ ಏನಾದರೂ ನ್ಯೂನ್ಯತೆ ಇದ್ದರೆ ಅದನ್ನು ನ್ಯಾಯಾಲಯದ ಪೊಲೀಸ್ನವರು ಏನಾದರೂ ತಪ್ಪು ಮಾಡಿದರೆ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡಿದವರು ನ್ಯಾಯಾಲಯದವರು ನಿರ್ದೇಶನ ಕೊಟ್ಟರೆ ಅದನ್ನು ಅನುಸರಣೆ ಸರ್ಕಾರ ಪೊಲೀಸ್ನವರು ಕೂಡ ಮಾಡಬೇಕಾಗುತ್ತೆ ಬಹಿರಂಗ ಆಗಿದೆ ತನಿಖಾ ಸಂಸತ್ ನಮ್ಮ ತನಿಖಾ ಸಂಸ್ಥೆಗಳು ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಗಿಂತ ಒಳ್ಳೆ ಕೆಲಸ ಮಾಡಿರುವಂಥ ನಿದರ್ಶನಗಳು ಸಹ ಇದ್ದಾವೆ ಅನೇಕ ವಿಷಯಗಳಲ್ಲಿ ನಮ್ಮ ತನಿಖಾ ಸಂಸ್ಥೆಗಳು ಸಾಕಷ್ಟು ಪ್ರಗತಿಯನ್ನು ಮಾಡಿದ್ದಾವೆ ಹಾಗಿರುವಾಗ ನಾವು ಕರ್ನಾ ಅವೆಲ್ಲ ಬದಿಗಿಟ್ಟು ಕಾನೂನಿನ ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಇದರಲ್ಲಿ ಯಾರೂ ಹಸ್ತಕ್ಷರಲ್ಲ ಯಾರು ತಪ್ಪು ಮಾಡಿದರೆ ಅವರನ್ನು ಗುರುತಿಸಲು ಅವರಿಗೆ ಶಿಕ್ಷೆ ಆಗುವಂಥ ಕೆಲಸ ನಾವು ಮಾಡ್ತೇವೆ ನಮ್ಮ ಮಾಜಿ ಶಾಸಕರು ಸುರೇಶ್ ಗೌಡರ ಜೊತೆ ಕಂಡು ಬರ್ತಾ ಇದೆ ಏನಾಯ್ತು ನಾನು ಇಷ್ಟಪಟ್ಟಂಗೆ ನನಗೆ ನಾನು ಹೇಳ್ತೇನೆ ನಾನು ಹೇಳಿದ್ದೆಲ್ಲ ಸತ್ಯ ಅಂತ ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಯಾವುದು ಸತ್ಯ ಸುಳ್ಳು ಅಂತ ಹೇಳೋದು ಅವ್ರ ಜವಾಬ್ದಾರಿ ನಾನು ಬರೀ ನಾನು ಪ್ರಚಾರಕ್ಕೆ ಹೇಳಿಕೆಗಳು ಕೊಟ್ಕೊಳ್ತಾ ಹೋದ್ರೆ ನಾನು ಹೇಳಿದ್ದೆಲ್ಲ ಸತ್ಯ ಆಗೋದಿಲ್ಲ ಅಂತ ಎಲ್ಲವೂ ಕೂಡ ನಾವು ಇಲ್ಲಿ ಏನು ಟ್ರಯಲ್ ಬೈ ಕೋರ್ಟ್ ಆಗಬೇಕು ಇಲ್ಲಿ ನಾನು ನೀವಿಬ್ಬರು ಮಾತಾಡ್ಕೊಂಡ್ಬಿಟ್ಟು ನಾವು ಯಾವುದು ಸತ್ಯ ಅಂತ ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ ಸೊ ಇವತ್ತು ಸತ್ಯ ಏನು ಅಂತ ಸಂವಿಧಾನ ಯಾವ ರೀತಿ ಅದನ್ನು ಪರಾಮರ್ಶೆ ಮಾಡಬೇಕು ಅಂತ ನಮಗೆ ಒಂದು ಫೌಂಡೇಶನ್ ಹಾಕ್ಬಿಟ್ಟಿದೆ ನನಗೆ ಸಂಸ್ಥೆಗಳಿದೆ ನಮಗೆ ನ್ಯಾಯಾನ್ಯಾಯಿರ್ತೀವಿ ಯಾರಾದರೂ ಆ ಥರ ಇದ್ದರೆ ಯಾರೇ ಇರಲಿ ಯಾವುದು ದೇಶದವ್ರಿಗೆ ಯಾವುದು ರಾಜ್ಯದವ್ರಿಗೆ ಯಾರಿಗೂ ಕೂಡ ಬಿಡುವಂಥ ಪ್ರಶ್ನೆ ಇಲ್ಲ ಅಂದರೆ ಸುಮ್ಮನೆ ಹೂಳಪ್ಪವುಗಳಿಂದ ಎಲ್ಲ ಸಮಾಜದ ವಾತಾವರಣವನ್ನು ಆರೋಗ್ಯವನ್ನು ಕೆಡಿಸೋದ್ರಿಂದ ಸಮಾಜಕ್ಕೆ ಹಾನಿ ಆಗುತ್ತೆ ಹೊರತು ಅದರಿಂದ ಸಮಾಜಕ್ಕೆ ಒಳ್ಳೇದಾಗಲಿಲ್ಲ ಸೊ ಹಾಗಾಗಿ ಸತ್ಯನಿಷ್ಠೆಯಿಂದ ತನಿಖೆ ಆಗಿದ್ದಕ್ಕೆ ಯಾರು ತಪ್ಪೆ ತರಿಸ್ತಿದ್ದಾರೆ ಸರ್ ಗೃಹ ಸಕ್ಕರ್ ಇದೊಂದು ಸಣ್ಣ ಘಟನೆಯನ್ನು ಸ್ಟೇಟ್ಮೆಂಟ್ ಬಂದು ಆದರೆ ಇತ್ತೀಚೆಗೆ ದಾಖಲೆಗಳು